ನಮಸ್ಕಾರ ವೀಕ್ಷಕರೇ, ಭಾರತೀಯ ಜನತಾ ಪಾರ್ಟಿ ಸೇಡಂ ಮಂಡಲ ವತಿಯಿಂದ ಬಿಜೆಪಿ ಕಾರ್ಯಕರ್ತರ ಮೇಲೆ ಕಾಂಗ್ರೆಸ್ ಗುಂಡಾಗಿರಿ ಹಾಗೂ ಸರ್ವಾಧಿಕಾರಿ ಆಡಳಿತ ವಿರುದ್ಧ ಸುಲೇಪೇಟ್ನಲ್ಲಿ ಇಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಮಾನ್ಯ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್ ಅವರು ಭಾಗವಹಿಸಿ ಜಗಜ್ಯೋತಿ ಬಸವೇಶ್ವರ ಪುತ್ಥಳಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮಾತನಾಡಿದರು. ನಂತರ ತಹಸೀಲ್ದಾರ್ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸೇಡಂ ಮಂಡಲದ ಅಧ್ಯಕ್ಷರಾದ ಶರಣು ಮೆಡಿಕಲ್, ಓಂ ಪ್ರಕಾಶ್ ಪಾಟೀಲ್, ಸತೀಶ್ ಪವಾರ್, ಮುಕುಂದ ದೇಶಪಾಂಡೆ, ಶರಣು ಸ್ವಂತ್, ರಾಘವೇಂದ್ರ ಮೆಕ್ಯಾನಿಕ್, ಸಂದೀಪ್ ಪ್ಯಾಟಿ, ರೇವಣ ಸಿದ್ದಪ್ಪ ಕೆರಳಿ ಮುಂತಾದವರು ಮುಖಂಡರು ಉಪಸ್ಥಿತಿಯಲ್ಲಿ.
ಬೇಕೇ ಬೇಕು. ಸುಳ್ಳು ಕೇಸ್ಗಳನ್ನ ಹಾಕ್ತಾ ಇರುವಂತ ಪೊಲೀಸ್ ಅಧಿಕಾರಿಗಳಿಗೆ ಸರ್ಕಾರಕ್ಕೆ ಬೇಕೇ ಬೇಕು. ಕಾಂಗ್ರೆಸ್ ಕೈಗೊಂಬೆಯಂತೆ ವರ್ತಿಸ್ತಾ ಇರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳಿಗೆ.
ಇಡೀ ಊರಿನ ಹಿತಕ್ಕಾಗಿ ಎಸ್ ಪಿ ಅವರ ಹಿಂದೆ ಹಿಡಿದು ಎಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಮಾತಾಡಿದೆ. ಪ್ರೆಷರ್ ಅದು ಪ್ರೆಷರ್ ಅಂದ್ರೆ ನಿಮ್ಮದೇ ಇರ್ಬೇಕಲ್ಲ. ಶರಣ್ ಪ್ರಕಾಶ್ ಪಾಟೀಲ್, ನಿಮ್ಮದ್ ಪ್ರೆಷರ್ ಇಲ್ಲ ಅಂದ್ರೆ ಇನ್ಯಾರ್ದಿತ್ತು ನನಗೆ ಹೇಳ್ಬೇಕು. ಯಾವ ನ್ಯಾಯ ರೇ? ನಾನ್ ಶರಣ್ ಪ್ರಕಾಶ್ ಪಾಟೀಲ್ ಅವ್ರಿಗೆ ಕೇಳ್ತೀನಿ, ನಿಮ್ಮ ರಾಜ್ಯದಲ್ಲಿ ಇದು ನಡೆದಿದೆ, ಪೊಲೀಸ್ ಅಧಿಕಾರಿಗಳಿಗೆ ನೀವು ಇದನ್ನು ಪ್ರಶ್ನೆ ಮಾಡೋದಿಲ್ವಾ? ಅಮಾಯಕರ ಮೇಲೆ ಸುಳ್ಳು ಕೇಸುಗಳು, ಯಾರ್ಯಾರ ಮೇಲೆ ದಲಿತರ ಮೇಲೆ ಅನ್ಯಾಯ ಆದ್ರೆ ಆ ಅನ್ಯಾಯವನ್ನ ಪ್ರತಿಭಟನೆ ಮಾಡಲಿಕ್ಕೆ ಈ ರಾಜಕುಮಾರ್ ಪಾಟೀಲ್ ಜಿಂಗ ಇದ್ದಾರೆ, ಮುಂದೆ ಬಂದು ನಿಲ್ತಾರೆ. ಯಾರ ಚಿಂಚೋಳಿ ಚಿಂಚೋಳಿ ಎಂಟು ದಿನ ಟೈಮ್ ಕೊಡ್ತೀವಿ ಅಲ್ಟಿಮೇಟ್. ಎಂಟು ದಿನದಲ್ಲಿ ಸುಳ್ಳು ಕೇಸ್ ರದ್ದಾಗಬೇಕು. ಆಮೇಲೆ ಅವ್ರ ಮೇಲೆ ಗುಂಡಾ ಆಕ್ಟ್ ಪ್ರಕಾರ ಕೇಸ್ ಹಾಕ್ಬೇಕು. ಎ ಡಬಲ್ ಅವರು ಮತ್ತೆ ಸೆಕ್ಷನ್ ಆಫೀಸರ್ ಇದು ಕುಮ್ಮಕ್ ಕೊಟ್ಟಿದ್ದಾರೆ, ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು.